20ನೇ ತಾರೀಕಿನ ನಂತರ ಯಾರ್ಯಾರು ಸಾಧ್ಯವಾದಷ್ಟು ಹುಳಿಯಾರು ಪಟ್ಟಣ ಪಂಚಾಯಿತಿ ಮುಂದೆನೆ ಹುಳಿಯಾರಿನ ಕಸವನ್ನ ಸ್ವಯಂ ಪ್ರೇರಿತವಾಗಿ ಸುರ್ಕೊಂಬಿಡೋಣ. ಸುರ್ಕೊಂಡು ಸತ್ತೋಗಿರ್ತಕ್ಕಂಥ ಜೀವಂತ ಶವವಾಗಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಇಲ್ಲೇ ಪಿಂಡ ಪ್ರದಾನ ಮಾಡೋಣ. ಯಾಕಂದ್ರೆ ಇದು ಅಲ್ಲಿ ಸತ್ತೋದ್ಮೇಲೆ ನಮ್ಗೆ ಮುಗಿದೋತು, ಪಿಂಡ ಹಾಕ್ಲೇಬೇಕಂತೆ. ಈಗ ಜಿಲ್ಲಾಧಿಕಾರಿ ನಮ್ಮ ಸಮಸ್ಯೆ ನಾವು ಬಗೆಹರ್ಸಕ್ ಆಗದೆ ಹೋದ್ರೆ ಸತ್ತೋಯ್ತೆ ಅಂತ ಆಡಳಿತ ಪಿಂಡ ಹಾಕ್ಬಿಡೋಣ. ಅರ್ಥ ಆಯ್ತಾ? ಇವ್ರನ್ನ ನ್ಯಾಯಾಲಯ, ಕೋರ್ಟು, ಕಚೇರಿಗಳಲ್ಲಿ ಅದು ಭಾಗ, ಅದು ಹೋರಾಟ ಅದ್ರ ಪಾಡಿಗೆ ಅದು ನಡೀತಾ ಇರುತ್ತೆ. ಸಾರ್ವಜನಿಕವಾಗಿ ಸ್ಪಂದಿಸದೆ ಹೋದಾಗ ನಾವು ಈ ಕೆಲಸ ಮಾಡಕ್ ತಯಾರಾಗಿದ್ದೀವಪ್ಪ. ದಯಮಾಡಿ ಹುಳಿಯಾರಿನ ಎಲ್ಲ ನಾಗರಿಕರು, ತಾಯಂದ್ರು, ಮಹಿಳೆಯರು, ಇಡೀ ಚಿಕ್ಕನಾಯಕನಹಳ್ಳಿ ತಾಲೂಕಿನ ನಾಗರಿಕರು, ಇಲ್ಲಿಯ ಜನಪ್ರತಿನಿಧಿಗಳು ದಯಮಾಡಿ ಸ್ವಯಂ ಪ್ರೇರಿತವಾಗಿ ಬಂದು ನೀವು ನಿಮ್ಮ ಮೈ ಮೇಲೆ ನೀವೇ ಕಸ ಸುರ್ಕೊಳೋದ್ರ ಮುಖಾಂತರ ಜಿಲ್ಲಾಡಳಿತ ಸತ್ತೋಗಿದೆ ಅನ್ನೋದನ್ನ ದಯಮಾಡಿ ನಿರೂಪಿಸಿ. ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಹುಳಿಯಾರು ಚಿಕ್ಕನಾಯಕನಹಳ್ಳಿ ಪುರಸಭೆಯ ಎಲ್ಲ ಪ್ರತಿನಿಧಿಗಳಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ನಿಮ್ಮನ್ನ ಕೈ ಮುಗಿದು ಕಳಕಳಿಯಿಂದ ಕೇಳ್ತಾ ಇದ್ದೀನಿ. ಓಟ್ ಹಾಕಿರೋ ಜನರ ಋಣ ನಿಮ್ಮ ಮೇಲಿದೆ. ಜನ ಓಟ್ ಹಾಕಿದ್ದಾರೆ, ನಾವು ನಮ್ಮ ಕೆಲಸ ಮಾಡ್ಕೊಳಕ್ ಬದುಕು ಬಾಳ ಮಾಡಕ್ ಕಣಪ್ಪ. ನಮ್ಮ ಪ್ರತಿನಿಧಿಯಾಗಿ ನೀವು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ನಮ್ಮನ್ನು ನೀವು ಪ್ರತಿನಿಧಿಸಿ ಅಂತೇಳಿ ಹುಳಿಯಾರು ಚಿಕ್ಕನಾಯಕನಹಳ್ಳಿ ಯಾಕೆ ಸೇರಿಸ್ಕೊಂತ ಇದ್ದೀನಿ ಅಂದ್ರೆ, ಹುಳಿಯಾರ್ ಕಸ ತಗೊಂಡು ಚಿಕ್ಕನಾಯಕನಹಳ್ಳಿ ಸುರಿತಾ ಇದಾರೆ ಕಣ್ರಿ. ಪಾಪ ಈ ಮಾಧ್ಯಮದವರು, ಬಾಬಣ್ಣ ಇವರೆಲ್ಲ ಮಾಧ್ಯಮದಲ್ಲಿ ಬೆಳಗ್ಗೆ ಅವ್ರದ್ದು ಆ ಪೌರ ಕಾರ್ಮಿಕರು ಅಳದು ನೋಡಿ ನಾವು. ಅವರ ಪೌರ ಕಾರ್ಮಿಕರು ಅಳ್ತಾ ಇದ್ದಾರೆ ಈಗ. ಅವ್ರಿಗೆ ಒತ್ತಡ, ಒಂದೇ ಊರ್ ಕಸ ಎತ್ತಕ್ಕೆ ಒಬ್ರ ಕೈಲಿ ಆಗಲ್ಲ ಅಂತದ ಇಡೀ ಹುಳಿಯಾರ್ ಕಸ ತಂಡ ಚಿಕ್ಕನಾಯಕನಹಳ್ಳಿ ಸುರಿದು ಇಲ್ಲಾರ್ನೂ ಅಯ್ಯೋ ಅನ್ನಿಸ್ತಾ ಇದ್ದಾರೆ ಪೌರ ಕಾರ್ಮಿಕರನ್ನ, ಅಲ್ಲರ್ನೂ ಅಯ್ಯೋ ಅಯ್ಯೋ ಅನ್ಸ್ತಾ ಇದ್ದಾರೆ. ನಿಜವಾಗೂ ಪೌರ ಕಾರ್ಮಿಕರು ಸಹ ನಮ್ಮಂಗೆ ನಿಮ್ಮಂಗೆ ಮನುಷ್ಯರು, ಅವರು ನಿಜವಾದಂತ ದೇವರುಗಳು. ಹುಳಿಯಾರು ಚಿಕ್ಕನಾಯಕನಹಳ್ಳಿ ಪೌರ ಕಾರ್ಮಿಕರು ನಿಜವಾದ ದೇವರುಗಳು. ಯಾಕೆಂದ್ರೆ ಇಡೀ ಕಸ ಗಲೀಜು ಗಬ್ಬು ಎಲ್ಲ ಪಾಪ ಅವರು ಅವ್ರು ಸ್ವಚ್ಛ ಮಾಡಿ ನೀಟಾಗಿ ಬದುಕಕ್ಕೆ ಅವಕಾಶ ಮಾಡ್ಕೊಡ್ತಾ ಇದ್ದಾರೆ. ಅಂಥವ್ರನ್ನ ನೀವು ಅಯ್ಯೋನ್ಸ್ಬೇಡ್ರಿ. ಜನಪ್ರತಿನಿಧಿಗಳಾದವರು ಆಜಿ ಮಾಲಿ ಇರ್ತಕ್ಕಂಥ ಕೌನ್ಸಿಲರ್ಗಳು, MLAಗಳು ದಯಮಾಡಿ ಧ್ವನಿ ಎತ್ತಿ ನೀವು. ಇದು ಯಾವಾಗಲೂ ಧ್ವನಿ ಎತ್ತಿ ಅಂತ ಕೇಳ್ತಾ ಇಲ್ಲ, ಇದು ಸಕಾಲ. ನಿಜವಾದಂಥ ಸಮಸ್ಯೆ ಇದೆ, ಧ್ವನಿ ಎತ್ತಿ. ನೀವೆಲ್ಲರೂ ಧ್ವನಿ ಎತ್ತಿರೆ ಖಂಡಿತ ಅಧಿಕಾರಿಗಳು ಹೇಳಿದ ಮಾತು ಕೇಳ್ತಾರೆ. ನಿಮ್ಗೆಲ್ಲರಿಗೂ ಒಬ್ಬೊಬ್ಬ MLA ಮಾಲಿ ಮಾಜಿಗಳಿಗೆ 50,000 60,000 ಓಟ್ ಹಾಕ್ಯವ್ರಿ. 50,000 60,000 ಓಟ್ ಹಾಕ್ಯವ್ರಿ ಅಂದ್ರೆ 1.5 ಲಕ್ಷ ಜನ ಮಾತಾಡ್ದಂಗೆ. ಮೂರು ಜನ ಮಾಜಿ MLAಗಳು, ಹಾಲಿ MLA ಹಾಲಿ ಸುರೇಶ್ ಬಾಬು, ಮಾಧುಸ್ವಾಮಿ, ಕಿರಣ್ ಕುಮಾರ್ ಸೇರಿದಂತೆ ಇವ್ರು ಮೂರು ಜನ ಮಾತಾಡಿದ್ರೆ 1.5 ಲಕ್ಷ ಜನ ಮಾತಾಡ್ದಂಗೆ ಕಣ್ರಿ.
ತುಟಿ ಬಿಚ್ಚ್ರಿ, ಮಾತಾಡ್ರಿ. ಇದು ಜನರ ಜ್ವಲಂತ ಸಮಸ್ಯೆ. ಆಮೇಲೆ ಇದು ಅರ್ಧ ಗಂಟೆ ಬಗೆಹರಿಸಬಹುದಾದಂತ ಸಮಸ್ಯೆ ಕಣ್ರಿ. ಮಾತಾಡದೆ ಹೋದ್ರೆ ನಿಜವಾಗ ಅಧಿಕಾರಿಗಳು ಬಡಪಟ್ಟಿ ಬಗ್ಗಲ್ಲ. ಇಲ್ಲಿ ಯಾರೋ ಮಾರಾಟ ಆಗ್ತಕ್ಕಂಥ ಹೋರಾಟ ಮಾಡ್ತಾ ಇಲ್ಲ, ನಿಜವಾದಂತ ಸಾತ್ವಿಕವಾದಂತ ಹೋರಾಟ ಇದೆ. ದಯಮಾಡಿ ಹುಳಿಯಾರು, ಚಿಕ್ಕನಾಯಕನಹಳ್ಳಿ ಎರಡು ಪುರಸಭೆ ಮತ್ತೆ ಪಟ್ಟಣ ಪಂಚಾಯಿತಿಯ ಕೌನ್ಸಿಲರ್ಗಳು ಬೇರೆ ಬೇರೆ ಕಾರಣಗಳಿಗಾಗಿ, ಯಾವ್ಯಾವುದೋ ಕಾರಣಗಳಿಗಾಗಿ ಬಂದು ಇಲ್ಲಿ ಧರಣಿ ಮಾಡ್ತಿರಲ್ಲ, ಇದು ಒಳ್ಳೇದೇ ಕಣಪ್ಪ. ಒಳ್ಳೆ ಕಾರಣಕ್ಕಾಗಿನೇ ಧರಣಿ ಮಾಡಿ. ನಾವು ನಿಮ್ಮ ಮೇಲೆ ದೂಷಣೆ ಮಾಡ್ತಾ ಇಲ್ಲ, ಆಪಾದನೆ ಮಾಡ್ತಾ ಇಲ್ಲ. ಇವತ್ತು ಭೂಮಿಯನ್ನ, ಸರ್ಕಾರಿ ಭೂಮಿಯನ್ನ ಕೊಡದೇ ಇರೋ ಕಾರಣಕ್ಕಾಗಿ ಹುಳಿಯಾರಿನಲ್ಲಿ ಕಸ ವಿಲೇವಾರಿ ಸಮಸ್ಯೆ ಬಗೆಹರಿದೈತೆ, ಆಗ್ತಾ ಇಲ್ಲ. ಈಗ ಭೂಮಿ ಕೊಡದೇ ಇರತಕ್ಕಂಥ ಸಮಸ್ಯೆ ಯಾಕೆ ಅಂತಂದ್ರೆ, ನೀವು ಮಾತಾಡಕ್ ಶುರು ಮಾಡಿರಿ, ಚಂದ್ರನ ಜೊತೆ ಕುತ್ಕೊಂಡು ಬಂದಿಲ್ಲಿ ಹೋರಾಟದ ಜೊತೆ ನಿಮ್ ನಿಮ್ ಕೌನ್ಸಿಲರ್ಗಳು ನಿಮ್ಮ ವಾರ್ಡ್ಗಳಿಗೆ ಒಂದ್ 10-10 ಜನ, 20-20 ಜನ ನಾಗರಿಕರು ಕರ್ಕೊಂಬಂದು ಇಲ್ಲಿ ಕೌನ್ಸಿಲರ್ಗಳು ಕುತ್ಕೊಂಡು ಸ್ಟ್ರೈಕ್ ಮಾಡಕ್ಕಾಗಲ್ವೇನಪ್ಪ? ಧರಣಿ ಮಾಡಕ್ಕೇನದ ಅವಮಾನವೇನ್ರಿ?
ಅವಮಾನ ಅಂತಂದ್ರೆ ಕಳ್ತನ ಮಾಡಿದ್ರೆ ಒಳ್ಳೆ ಕಡೆಗೆ ಅವಮಾನ.
ಸಂವಿಧಾನಬದ್ಧವಾಗಿ ಈಗ ಪೆನ್ನು ಪೇಪರ್ ಅವ್ರ ಕೌನ್ಸಿಲ್ ಬಾಡಿನಲ್ಲಿ ಹೇಳಿದ್ರು ಕೆಲಸ ಆಗ್ಲಿಲ್ಲ ಅಂದ್ರೆ ಅಂತಿಮವಾಗಿ ಅವ್ರು ಏನ್ ಮಾಡ್ತಾರಪ್ಪ? ಧರಣಿನೇ ತಾನೇ ಮಾಡೋದು. ಸಾತ್ವಿಕವಾಗಿ ಅವರು ಪ್ರತಿಭಟನೆ ಮಾಡಿದಾರಲ್ಲ ಇಲ್ಲಿ ಬೇರೆ ಬೇರೆ ಕಾರಣಗಳಿಗಾಗಿ, ಅದನ್ನ ಯಾರು ವಿರೋಧಿಸ್ತಾ ಇಲ್ವಲ್ಲ. ಹಂಗೇನೆ ಇದೂನು ಸಾರ್ವಜನಿಕ ಸಮಸ್ಯೆ ಕಣೆ, ಇಡೀ ಹುಳಿಯಾರು ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಸಮಸ್ಯೆ. ಬಂದ್ ಕುತ್ಕೊಳ್ರಿ, ಜೊತೆಲಿ ಕುತ್ಕೊಂಡು ನೀವು ಧರಣಿ ಮಾಡ್ರಿ. ಏನ್ MLA ಧರಣಿ ಮಾಡಬಾರ್ದು ಅಂತ ರೂಲ್ಸ್ ಐತೇನ್ರಿ? MPಗಳು ಧರಣಿ ಮಾಡಬಾರ್ದು ಅಂತ ರೂಲ್ಸ್ ಐತಾ?
ಏನೂ ಇಲ್ಲ,
ಹಾಲಿ ಮಾಜಿ ಜನಪ್ರತಿನಿಧಿಗಳು ಧರಣಿ ಮಾಡಬಾರ್ದು ಅಂತ ಏನಾರ ಕಾನೂನು ಐತೇನ್ರಿ?
ಯಾವುದೂ ಇಲ್ಲ.
ಅಂತ ಮಹಾತ್ಮರು ನಮ್ಮ ಪೂರ್ವಜರು ಎಲ್ಲ ಧರಣಿ ಮಾಡಿ ಜೈಲ್ಗೆ ಹೋಗಿದ್ದ ಕಾರಣಕ್ಕಾಗಿ ನಾವು ಒಂಚೂರು ಪ್ಯಾಂಟು ಶರ್ಟ್ ಹಾಕೊಂಡು ಸ್ವಾತಂತ್ರ್ಯ ಬಂದೈತೆ ಅಂತ ಹಿಂಗ್ ನಿಂತ್ಕೊಂಡ್ ಮಾತಾಡ್ತಾ ಇದೀವಿ ಅಲ್ವಾ?